ಸಿಯಾಟಿಕಾ ಮತ್ತು ಆಸ್ತಮಾ ಇತ್ತು.
ಎಷ್ಟು ವಾರ ಬಂದಿದ್ದೀರಿ?
ಈಗ ನಾಲ್ಕು ವಾರ ಬಂದಿದ್ದೆ ನಾನು.
ಹಾ, ಏನೇನು?
ನಾಲ್ಕು ವಾರದಲ್ಲಿ ನನಗೆ ಆಸ್ತಮಾದ ಕ್ಲಿಯರ್ ಆಗಿದೆ, ಬಿ ಪಿನೂ ಕಡಿಮೆ ಆಗಿದೆ.
ಹಾ. ಓಕೆ.
ಅದ್ರ ಜೊತೆಗೆ ಸಿಯಾಟಿಕಾ ಸಂಪೂರ್ಣ ಕಡಿಮೆ ಆಗಿದೆ. ಗಂಗಾಧರ ಅವ್ರ ಹತ್ರ ಟ್ರೀಟ್ಮೆಂಟ್ ತಗೋತಾ ಇದ್ವಿ.
ಓಕೆ.
ಬಹಳ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಓಕೆ.
ಅವ್ರಿಗೆ ಧನ್ಯವಾದಗಳು, ಅವ್ರ ಟೀಮ್ಗಳಿಗೆ ಧನ್ಯವಾದಗಳು ಮತ್ತು ಬಸವರಾಜ್ ಸರ್ ಅವ್ರಿಗೆ ಧನ್ಯವಾದಗಳು.
Thank you.
ಅವರಿಂದ ನಮಗೆ ಇವತ್ತಿನ ದಿನ ನಾನು ಆರೋಗ್ಯವಾಗಿ ಆ, ನನ್ನ ಆರೋಗ್ಯ ಶೈಲಿ ಬದಲಾಗಿದೆ. ನನ್ನ ಆರೋಗ್ಯ ಚೈತನ್ಯ ಕೂಡ ಕಂಡಿದ್ದೀನಿ ನಾನು. ನಾನು ನನ್ನ ಆರೋಗ್ಯದಲ್ಲಿ ಎಷ್ಟು ನಾನು ಸಮಸ್ಯೆ ಅನುಭವಿಸ್ತಿತ್ತಂದ್ರೆ ಅದು ಹೇಳ್ಕೊಂತ ಇದ್ರೆ ಯಾರ ಕಾಲದ ಅಷ್ಟು ನೋವಿತ್ತು ನನಗೆ.
ಆ ಥರ ಚೇಂಜ್. ಹಾ.
ಇದನ್ನ ಹೆಂಗ ನಾನು ಸಮಸ್ಯೆ ಪರಿಹಾರ ಕಂಡ್ಕೋಬೇಕು ಅಂತ ಬಹಳ ಪ್ರಯತ್ನ ಪಟ್ಟೆ.
ಓಕೆ.
ಆದ್ರೆ ಒಂದು ಸಂದರ್ಭದಲ್ಲಿ ನಾನು ಫೇಸ್ಬುಕ್ ನೋಡ್ತಾ ಇದ್ದೆ.
ಓಕೆ.
ಆ ಆ ಸಂದರ್ಭದಲ್ಲಿ ಒಂದು ವಿಡಿಯೋ ನೋಡಿದೆ. ಆ ನಂತರ ನಾನು ಅದು ಬಸವ ಅಕಾಡೆಮಿ ಮೇಲೆ ಸರ್ಚ್ ಮಾಡ್ತಾ ಹೋದಂತಲ್ಲ ವಿಡಿಯೋಗಳು ಬರ್ತಾ ಇತ್ತು. ಬಸವರಾಜ್ ಅವರು ನೋಡ್ತಾ ಬಂದಾಗ ಮೂರು ತಿಂಗಳವರೆಗೆ ಗಮನಿಸಿದೆ. ಗಮನಿಸಿದ ನಂತರ ನನಗೆ ಗೊತ್ತಾಯ್ತು ಇದು ಮೆಡಿಸಿನ್ ಇಂದಾನೆ ಕ್ಯೂರ್ ಆಗುವಂತ. ಯಾಕಂದ್ರೆ ಸೈಂಟಿಫಿಕ್ ಆದಂತ ರೀಸನ್ ಇರುವಂತದ್ದು ಇದು. ನರಗಳಿಂದಲೇ ಪ್ರತಿಯೊಂದು ಅಂಗಾಂಗಗಳು ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನನಗೆ ಅದ್ರ ಮೇಲೆ ಒಂದು ಕಾನ್ಫಿಡೆನ್ಸ್ ಬಂದಾಗ.
ಎಷ್ಟು ವಯಸ್ಸು ನಿಮ್ದು?
ನನಗೆ ನನಗೆ ಅರವತ್ತೊಂದು ವರ್ಷ. ಬಹಳ ಆಕ್ಟಿವ್ ಆಗಿದ್ದೀನಿ ನಾನು ಇವತ್ತು. ನಾನು ತಗೊಂಡಾಗಿಲ್ಲ. ನಿಜವಾಗ್ಲೂ ನಾನು ಅದು ಧನ್ಯವಾದ ಹೇಳ್ಬೇಕು. ಯಾ- ನಮ್ಮ ಗಂಗಾಧರ್ ಸರ್ ಮತ್ತು ಬಸವರಾಜ್ ಸರ್ ಅವ್ರ ಟೀಮ್ ಅಂತ ಗೌಡ್ರಿಗೆ ಎಲ್ಲರಿಗೂ ಗೊತ್ತಿದೆ. ಧನ್ಯವಾದ ಅಂತ ನಾನು ತಿಳಿಸ್ತಾ ಇದ್ದೇನೆ.
ನಮಸ್ಕಾರ.
ನಮಸ್ಕಾರ.